ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Babbajji info YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತೇನೆ. ಯಾರೆಲ್ಲ ಮೊದಲ ಬಾರಿಗೆ ನನ್ನ ಚಾನಲ್ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋನ ಆರಂಭಿಸ್ತೇನೆ. ಇವತ್ತಿನ ವಿಡಿಯೋ ಇವತ್ತಿನ ವಿಡಿಯೋದ ವಿಷಯ ಹೆಚ್ಚುವರಿ ಶಿಕ್ಷಕರಿಗೆ ಸಂಬಂಧಿಸಿರ್ತಕ್ಕಂಥದ್ದು. ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಒಂದು ವರದಿ ಬಂದಿದೆ ಇವತ್ತಿಂದು. ಏನು ವರದಿ ಅಂತಂದರೆ, ಸರ್ಕಾರಿ ಶಾಲಾ ಶಿಕ್ಷಕರು ಹೆಚ್ಚಿದ್ದರೂ ವರ್ಗಾವಣೆ ಇಲ್ಲ ಅಂತಕ್ಕಂಥದ್ದು ಪತ್ರಿಕೆಯ ವಿಷಯ ಆಗಿದೆ. ಬನ್ನಿ, ಇವತ್ತಿನ ವರದಿಯಲ್ಲಿ ಏನಿದೆ ಅಂತ ನೋಡ್ಕೊಂಬರೋಣ. ಹದಿನೈದು ಸಾವಿರ ಹೆಚ್ಚುವರಿ ಶಿಕ್ಷಕರು, ಐವತ್ತೊಂದು ಸಾವಿರ ಶಿಕ್ಷಕರ ಕೊರತೆ ಇದೆ, ಇಲಾಖೆ ಮುಗುಂ ಅಂತಕ್ಕಂಥದ್ದು ಈ ಪತ್ರಿಕೆ ಇವತ್ತಿನ ವಿಷಯದ ಟೈಟಲ್ ಆಗಿದೆ. ವಿಷಯ ಏನಪ್ಪ ಅಂತಂದರೆ, ಶಿಕ್ಷಕ ಬಹುತೇಕ ಶಿಕ್ಷಕರಿಗೆ ವರ್ಗಾವಣೆ ಆಗುತ್ತೋ ಇಲ್ಲ ಅಂತಕ್ಕಂಥ ಗೊಂದಲ ಇದೆ. ಇನ್ನು ಕೆಲವು ಹೆಚ್ಚುವರಿ ಶಿಕ್ಷಕರಿಗೆ ಇದು ಹೆಚ್ಚುವರಿ ವರ್ಗಾವಣೆ ಪ್ರಕ್ರಿಯೆ ನಿಲ್ಲುತ್ತಾ ಅಂತಕ್ಕಂಥ ಪ್ರಶ್ನೆ ಇದೆ. ಈಗ ಯಾರ ಪರ ಹೇಳಿದರೂ ಕೂಡ ಇದು ಸಮಸ್ಯೆ ಆಗುತ್ತೆ. ಇಲ್ಲಿ ನೋಡಿ ಏನು ಹೇಳ್ತಿದ್ದಾರೆ ಅಂತಕ್ಕ ನೋಡೋಣ. ಹದಿನೈದು ಸಾವಿರ ಶಿಕ್ಷಕರು ಹೆಚ್ಚುವರಿ ಇದ್ದಾರೆ, ಐವತ್ತೊಂದು ಸಾವಿರ ಶಿಕ್ಷಕರ ಕೊರತೆ ಇದೆ ಅಂತಕ್ಕಂಥದ್ದು. ಹೆಚ್ಚುವರಿ ಶಿಕ್ಷಕರ ನಿಯಮದ ಪ್ರಕಾರ ಪಿ ಟಿ ಆರ್ ಮಕ್ಕಳ ಶಿಕ್ಷಕರ ಅನುಪಾತದ ಪ್ರಕಾರ ಮೂವತ್ತು ಶಿಕ್ ಮೂವತ್ತು ಮಕ್ಕಳಿಗೆ ಒಬ್ಬ ಶಿಕ್ಷಕ ಇರಬೇಕಂತಕ್ಕಂಥದ್ದು ನಿಯಮ ಇದೆ. ಈ ಪಿ ಟಿ ಆರ್ ನಿಯಮದ ಪ್ರಕಾರ ಬಹುತೇಕ ಶಿಕ್ಷಕರು ಹೆಚ್ಚುವರಿ ಆಗ್ತಾ ಇದ್ದಾರೆ. ಆದರೆ ಬದಲಾದ ಕಾಲಘಟ್ಟಕ್ಕೆ ಅನುಗುಣವಾಗಿ ಏನು ಸರ್ಕಾರಿ ಶಾಲೆಗಳ ಒಂದು ಸವಾಲಿನ ಪರಿಸ್ಥಿತಿ ಇದೆ. ಗಲ್ಲಿ ಗಲ್ಲಿಗೂ ಖಾಸಗಿ ಶಾಲೆಗಳ ಹಾವಳಿ ಇದ್ದರೂ ಕೂಡ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸುವಂಥ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ, ಹದಿನೈದು ಸಾವಿರ ಶಿಕ್ಷಕರು ಹೆಚ್ಚುವರಿ ಇದ್ದಾರೆ ಅಂತ ಹೇಳತಕ್ಕಂಥದ್ದು ಮತ್ತು ಐವತ್ತೊಂದು ಸಾವಿರ ಶಿಕ್ಷಕರ ಕೊರತೆ ಇದೆ ಅಂತಕ್ಕಂಥದ್ದು ಯಾವ ರೀತಿಯಲ್ಲಿ ಇಲಾಖೆ ನೋಡುತ್ತೆ ಅಂತಕ್ಕಂಥದ್ದು ನಮ್ಮೆಲ್ಲರ ಪ್ರಶ್ನೆಯಾಗಿದೆ. ಈ ಹೆಚ್ಚುವರಿ ಶಿಕ್ಷಕರ ಪ್ರಕ್ರಿಯೆಯಲ್ಲಿ ಪಿ ಟಿ ಆರ್ ಪ್ರಕ್ರಿಯೆಯನ್ನು ಬದಲಾವಣೆ ಮಾಡಬೇಕಂತ ಪರಿಸ್ಥಿತಿ ಇದೆ. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಕೊರತೆಗೆ ಶಿಕ್ಷಕರು ಕಾರಣರಲ್ಲ, ಇಲಾಖೆಯ ಒಂದು ಭಾಗ ಶಿಕ್ಷಕರು ಕೂಡ. ಬಹುತೇಕ ವರ್ಗಾವಣೆ ಆಕಾಂಕ್ಷಿತ ಶಿಕ್ಷಕರಿಗೆ ವರ್ಗಾವಣೆ ಸ್ಥಗಿತಗೊಂಡಿರುವುದರಿಂದ ಬೇಸರ ತರಿಸಿದೆ. ಹಾಗಾಗಿ ಇಲಾಖೆ ಕೂಡಲೇ ವರ್ಗಾವಣೆ ಪ್ರಕ್ರಿಯೆಯನ್ನು ಆರಂಭಿಸಬೇಕಾಗುತ್ತದೆ. ಕಳೆದ ಮೇ ಇಪ್ಪತ್ತೊಂಬತ್ತರಂದು ವರ್ಗಾವಣೆ ಆರಂಭವಾಗಿತ್ತು. ಕಾರಣಾಂತರಗಳಿಂದ ಮತ್ತೆ ಸ್ಥಗಿತಗೊಂಡಿರೋದ್ರಿಂದ ಶಿಕ್ಷಕರಲ್ಲಿ ಬೇಸರ ತರಿಸಿರುವುದು ಸುಳ್ಳಲ್ಲ. ಅಷ್ಟೇ ಅಲ್ಲ, ಇವತ್ತಿನ ಸುದ್ದಿಯಲ್ಲಿ ಇಪ್ಪತ್ತು ಸಾವಿರ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವ ಬಗ್ಗೆ ಆರ್ಥಿಕ ಇಲಾಖೆಯ ಒಂದು ಹೇಳಿಕೆ ನೀಡಿದೆ. ಇಲ್ಲಿ ನೋಡೋಣ.
ನೀವು ಹೆಚ್ಚುವರಿ ಪ್ರಕ್ರಿಯೆಯನ್ನು ಬೇಗ ಮುಗಿಸಿದರೆ ಆರ್ಥಿಕ ಇಲಾಖೆ ಇಪ್ಪತ್ತು ಸಾವಿರ ಶಿಕ್ಷಕರ ನೇಮಕಾತಿಗೆ ಗ್ರೀನ್ ಸಿಗ್ನಲ್ ನೀಡಲಿದೆ ಅಂತಕ್ಕಂಥ ಮಾಹಿತಿಯನ್ನು ನೀಡಿದೆ. ಆದ್ದರಿಂದ ಏನು ಶಿಕ್ಷಕರಾಗಿ ಆಯ್ಕೆಯಾಗ ಆಗ ಬಯಸತಕ್ಕಂಥ ಆಕಾಂಕ್ಷಿತರಿಗೆ ಇದು ಒಂದು ಗುಡ್ ನ್ಯೂಸ್ ಅಂತಕ್ಕಂಥನೇ ಹೇಳ್ಬೋದು. ಅದೇ ರೀತಿಯಲ್ಲಿ ಎಲ್ಲಿ ಹೆಚ್ಚುವರಿ ಶಿಕ್ಷಕರ ಪ್ರಕ್ರಿಯೆ ಆರಂಭವಾದರೆ ಅತಿಥಿ ಶಿಕ್ಷಕರ ನೇಮಕಾತಿ ಆಗಿತ್ತು ಈಗಾಗಲೇ ಐವತ್ತೊಂದು ಸಾವಿರ ಶಿಕ್ಷಕರು, ಅವರಿಗೆ ಈಗ ತಳಮಳ ಉಳ್ಳ ಉಂಟಾಗಿರ್ತಕ್ಕಂಥದ್ದು ಸುಳ್ಳಲ್ಲ. ಯಾಕಂತಂದರೆ ಹೆಚ್ಚುವರಿ ಶಿಕ್ಷಕರು ಈಗ ಹೋಗ್ಬೇಕಾಗಿರೋದು ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ. ಹಾಗಾಗಿ ಅವರ ಹುದ್ದೆಗಳಿಗೆ ಕುತ್ತು ಬರ್ತಕ್ಕಂಥದ್ದು ಅವರಿಗೆ ಈಗ ಸ್ವಲ್ಪ ಅವರಿಗೆ ಇರುಸು ಮುರುಸು ಆಗಿದೆ. ಬಹುತೇಕ ವರ್ಗಾವಣೆ ಆಕಾಂಕ್ಷಿತ ಶಿಕ್ಷಕರಿಗೆ ವರ್ಗಾವಣೆ ನಡೆಯುತ್ತೋ ಅಥವಾ ಇಲ್ಲೋ ಅಂತಕ್ಕಂಥದ್ದು ಏನು ಅನುಮಾನ ಇತ್ತು, ಅದಕ್ಕೆ ಇಲಾಖೆ ಒಂದು ಉತ್ತರ ಕೊಟ್ಟಿದೆ ಸ್ನೇಹಿತರೆ. ನಮ್ಮ ಇಲಾಖೆ ಈಗಾಗಲೇ ಸಂಬಂಧಿಸಿದವರಿಗೆ ಎಲ್ಲ ವಿವರಗಳನ್ನು ಒಳಗೊಂಡ ವರದಿಯನ್ನು ಸಲ್ಲಿಸಿದೆ. ಸರ್ಕಾರ ಒಪ್ ಇದಕ್ಕೆ ಒಪ್ಪಿಗೆ ಕೊಟ್ಟರೆ ಖಂಡಿತ ನಾಳೆನೇ ವರ್ಗಾವಣೆ ಪ್ರಕ್ರಿಯೆ ಆರಂಭ ಆಗುತ್ತೆ ಅಂತಕ್ಕಂಥದ್ದನ್ನು ಇಲ್ಲಿ ಅಧಿಕಾರಿಗಳು ಹೇಳಿರ್ತಕ್ಕಂಥದ್ದನ್ನು ಪತ್ರಿಕೆ ಉಲ್ಲೇಖ ಮಾಡಿದ್ದೀನಿ ಸ್ನೇಹಿತರೆ, ಇಲ್ಲಿ ನಾವು ನೋಡ್ಬೋದಾಗಿದೆ. ಮೊನ್ನೆ ಕೂಡ ಸಾಕಷ್ಟು ಸ್ನೇಹಿತರು ಫೋನ್ ಮಾಡ್ತಾಯಿದ್ರು, ಏನು ಸಹ ವರ್ಗಾವಣೆ ಪ್ರಕ್ರಿಯೆ ಆರಂಭ ಆಗುತ್ತೋ ಇಲ್ಲ ಅಂತಕ್ಕಂಥದ್ರ ಬಗ್ಗೆ. ಅದಕ್ಕೆ ಇಲ್ಲಿ ಉತ್ತರ ಸಿಕ್ಕಿದೆ ಅಂತಕ್ಕಂಥದ್ದು ಹೇಳ್ತಾ ಇದ್ದೀನಿ. ಜೊತೆಗೆ ಯಾಕಂದರೆ ಜಾತಕ ಪಕ್ಷಿಯಂತೆ ವರ್ಗಾವಣೆ ಕಾಯ್ತಾ ಇದ್ದಾರೆ, ವರ್ಗಾವಣೆ ಆಗಲಿ ಅಂತಕ್ಕಂಥದ್ದು. ಮೊನ್ನೆ ಕೂಡ ನಾನು ಕೂಡ ಹೇಳಿದ್ದೆ, ಏನು ಈ ಸಚಿವರ ನೇತೃತ್ವದಲ್ಲಿ ಸಭೆ ಇದೆ, ಆ ಸಭೆ ಬಳಿಕ ಇದು ತೀರ್ಮಾನ ಆಗುತ್ತೆ ವರ್ಗಾವಣೆ ಪ್ರಕ್ರಿಯೆ ಆರಂಭ ಆಗೋದ್ರ ಬಗ್ಗೆ ಅಂತ. ಅಧಿಕಾರಿಗಳು ಕೂಡ ಅದನ್ನು ಇಲ್ಲಿ ಚೆನ್ನಾಗಿ ವಿವರವಾಗಿ ಹೇಳಿದ್ದಾರೆ. ಅದರ ಜೊತೆಗೆ ನಿನ್ನೆ ಒಂದು ಆಡಿಯೋದಲ್ಲಿ ಕೂಡ ನಮ್ಮ ಸಂಘದ ಪದಾಧಿಕಾರಿ ಆಗಿರ್ತಕ್ಕಂಥ ಚೇತನ್ ಅವ್ರ ಜೊತೆಗೆ ಶಿಕ್ಷಕರು ಮಾತಾಡಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಅದರಲ್ಲೂ ಕೂಡ ಏನು ಹೇಳಿದ್ದಾರೆ ಸ ಚೇತನ್ ಅವರು ಅಂದರೆ, ವರ್ಗಾವಣೆ ಆರಂಭ ಆಗೋದ್ರ ಬಗ್ಗೆ ಮೀಟಿಂಗ್ ಇದೆ ಅಂತಕ್ಕಂಥದ್ದು ಉಲ್ಲೇಖ ಮಾಡಿ ಎಲ್ಲರೂ ಹೇಳ್ತಕ್ಕಂಥದ್ದು ಏನಂತಂದರೆ, ಸರ್ಕಾರ ಈಗ ತೀರ್ಮಾನ ಮಾಡಬೇಕಾಗಿದೆ ಸ್ನೇಹಿತರೆ, ವರ್ಗಾವಣೆ ಖಂಡಿತ ಆರಂಭ ಆಗುತ್ತೆ, ಏನು ಹೆಚ್ಚುವರಿ ಪ್ರಕ್ರಿಯೆ ಏನಾಗುತ್ತೆ ಅಂತಕ್ಕಂಥದ್ದನ್ನು ಕಾದು ನೋಡಬೇಕಾಗಿದೆ. ಏನು ಪಿ ಟಿ ಆರ್ ಬದಲಾವಣೆ ಮಾಡ್ತಾರೋ ಏನು ಅಂತಕ್ಕಂಥದ್ದನ್ನು ನೋಡೋಣ. ಖಂಡಿತ ಎಲ್ರಿಗೂ ಅನುಕೂಲವಾಗುವ ನಿಟ್ಟಿನಲ್ಲಿ ವರ್ಗಾವಣೆ ಪ್ರಕ್ರಿಯೆ ಆರಂಭ ಆದರೆ ಎಲ್ರಿಗೂ ಸಂತೋಷ ಆಗುತ್ತೆ. ಬಟ್ ಯಾವುದೇ ಕಾರಣಕ್ಕೆ ಹೆಚ್ಚುವರಿ ಕಾರಣಕ್ಕಾಗಿ ಅಥವಾ ಕಡ್ಡಾಯ ವರ್ಗಾವಣೆ ಕಾರಣಕ್ಕಾಗಿ ವರ್ಗಾವಣೆ ಯಾವತ್ತೂ ಕೂಡ ನಿಲ್ಲಬಾರ್ದು. ಮುಂದೆ ಕೂಡ ನಮ್ಮ ಕಳೆದ ಎರಡು ಸಾವಿರದ ಹದಿನಾರರಿಂದ ನಮ್ಮ ಶಿಕ್ಷಕರ ವರ್ಗಾವಣೆ ವೇದಿಕೆ ಕೂಡ ಅದನ್ನೇ ಬಯಸ್ತಾ ಇದೆ. ಪ್ರತಿ ವರ್ಷ ವರ್ಗಾವಣೆ ಆಗಬೇಕು, ಪ್ರತಿ ವರ್ಷವೂ ಶಿಕ್ಷಕರ ನೇಮಕಾತಿ ಆಗಬೇಕು, ಪ್ರತಿ ವರ್ಷವೂ ಕೂಡ ಇಂಥ ಪ್ರಕ್ರಿಯೆ ಆದಾಗ ಯಾವ ಸಮಸ್ಯೆಗಳು ಕೂಡ ಬರಲ್ಲ ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆಯಾಗಿದೆ ಸ್ನೇಹಿತ ಅಪೇಕ್ಷೆಯಾಗಿದೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಈ ವಿಷಯ ಈ ವಿಷಯದ ಕುರಿತು ವಿಡಿಯೋ ಮಾಡಿದ್ದೇನೆ. ಇವತ್ತಿನ ವಿಷಯ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಕ್ಕಂಥ ಹೇಳ್ತಾ ಮತ್ತೆ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಮುಂದಿನ ವಿಡಿಯೋನ ದಲ್ಲಿ ಭೇಟಿ ಆಗ್ತೀನಿ ನಿಮ್ಮನ್ನು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.